ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶಿವಾಯ ನಮಃ. ಸ್ನೇಹಿತರೆ, ಎಲ್ಲ ನನ್ನ ವೀಕ್ಷಕರೇ, ನಮಸ್ಕಾರಗಳು. ಮಹಾಲಯ ಅಮಾವಾಸ್ಯೆಯ ಬಗ್ಗೆ ದಯವಿಟ್ಟು ಪೂರ್ತಿ ಕೇಳಿ. ನಮ್ಮ ವಿವೇಕಾನಂದ, ನಮ್ಮ ಸ್ನೇಹಿತರು, ಬಹಳ ಆತ್ಮೀಯ ಸ್ನೇಹಿತರು ವಿವೇಕಾನಂದ HK ಅವರು ಭಾಳ ಅದ್ಭುತವಾದ ಬರವಣಿಗೆಯಲ್ಲಿ ಒಂದು ಸಂದೇಶ ಕಳಿಸಿದ್ದಾರೆ. ಅದನ್ನು ಈ ಮುಖಾಂತರ, ನನ್ನ ಸಂಭಾಷಣೆಯ ಮುಖಾಂತರ, ಅವರ ಬರವಣಿಗೆಯಿಂದ ನನ್ನ ಸಂಭಾಷಣೆ ಮುಖಾಂತರ, ಮಹಾಲಯ ಅಮಾವಾಸ್ಯೆ ಪಿತೃಪಕ್ಷ ಎಡೆ ಹಬ್ಬ ಭಾಳ ಅದ್ಭುತವಾದ. ಈಗ ಮೊನ್ನೆ ಏನು ಮಾಡಿದ್ರಿ, ಕೆಲವರು ಪಿತೃಪಕ್ಷ ಅಂತ ಮಾಡ್ತಾ ಇದ್ದೀರಾ, ಒಳ್ಳೆಯದು ಮಾಡಿ. ಆದರೆ ಇದ್ರ ಬಗ್ಗೆ ಒಂದು ಸಂದೇಶವನ್ನು ನಮ್ಮ ವಿವೇಕಾನಂದ HK ಅವರು ಬರೆದು ಕಳಿಸಿದ್ದಾರೆ, ಇದನ್ನು ಮಾಡಲೇಬೇಕು ಅಂತ. ದಯವಿಟ್ಟು ಪೂರ್ತಿ ಕೇಳಿ. ಮಹಾಲಯ ಅಮಾವಾಸ್ಯೆ ಮುಗೀತು, ಪಿತೃಪಕ್ಷ ಎಡೆ ಹಬ್ಬ ಮಾಡಿದಿರಿ. ನಗರ ಮತ್ತು ಗ್ರಾಮೀಣ ಪ್ರದೇಶ ಎಂಬ ಭೇದ ಭಾವವಿಲ್ಲದೆ ಬಹುತೇಕರ ಮನೆಯಲ್ಲಿ ಆಚರಿಸುವ ಒಂದು ಹಬ್ಬ. ಯಾರಿಗೂ ಇದು ಭೇದ ಭಾವ ಇಲ್ಲ. ತೀರಿ ಹೋದ ಹಿರಿಯರ ನೆನಪಲ್ಲಿ ಅವರ ಇಷ್ಟದ ಊಟ, ಬಟ್ಟೆ, ವಸ್ತುಗಳು ಇತ್ಯಾದಿಗಳನ್ನು ಇಟ್ಟು ಅವರಿಗೆ ಅರ್ಪಿಸದಂತೆ ಮಾಡಿ ನಾವೇ ಉಪಯೋಗಿಸುವುದು ಇದು ಪಿತೃಪಕ್ಷ. ಜ್ಯೋತಿಷ್ಯಗಳಂತೂ ಟಿವಿಗಳಲ್ಲಿ ಇದರ ಬಗ್ಗೆ ಇಲ್ಲ ಸಲ್ಲದ ಅನೇಕ ಮೌಢ್ಯಗಳನ್ನು ಹೇಳಿ ಜನರನ್ನು ಮತ್ತಷ್ಟು ದಿಕ್ಕು ತಪ್ಪಿಸುತ್ತಿದ್ದಾರೆ, ದಿಕ್ಕು ತಪ್ಪಿಸುತ್ತಿದ್ದಾರೆ. ಎಚ್ಚರಿಕೆ. ಪುನರ್ಜನ್ಮ, ಆತ್ಮಗಳು ಅಲೆದಾಟ, ಶವಗಳು, ಕನಸುಗಳು, ಇನ್ನೂ ಭಯಂಕರ ಮುಂತಾದ ಭಯಂಕರ ವಿಷಯಗಳನ್ನು ಪ್ರಸ್ತಾಪಿಸಿ ಜನರನ್ನು ಭಯಗೊಳಿಸಿ ಹಬ್ಬದ ತೀವ್ರತೆ ಹೆಚ್ಚಿಸುತ್ತಿದ್ದಾರೆ. ಒಂದೇ ಒಂದು TV ವಾಹಿನಿ ವಿವೇಚನೆಯಿಂದ ಈ ಹಬ್ಬದ ವಿಮರ್ಶೆ ಮಾಡುತ್ತಿಲ್ಲ. ಊಹಾತ್ಮಕ ಮೂಢನಂಬಿಕೆಯನ್ನೇ ಮತ್ತಷ್ಟು ಹಳ್ಳಕ್ಕೆ ತಳ್ಳುತ್ತಿದ್ದಾರೆ, ಇಳಿಸುತ್ತಿದ್ದಾರೆ. ಬದಲಾದ ಕಾಲಮಾನದಲ್ಲಿ ಈ ಹಬ್ಬದ ಆಚರಣೆಯನ್ನು ಮತ್ತಷ್ಟು ವಿಶಾಲ, ಸರಳ, ಅರ್ಥಪೂರ್ಣ, ಪ್ರಾಯೋಗಿಕ ಮತ್ತು ಮಾನವೀಗೊಳಿಸಬಹುದಾದ ಒಂದು ಸಲಹೆ ಮತ್ತು ಮನವಿ ನಮ್ಮ ವಿವೇಕಾನಂದ ಸರ್ ಕಡೆಯಿಂದ. ವ್ಯಕ್ತಿಯ ಸಾವೇ ಆತನ ಕೊನೆ, ವ್ಯಕ್ತಿ ಸಾವೇ ಆತನ ಕೊನೆ. ಅರ್ಥ ಮಾಡ್ಕೊಳ್ಳಿ. ಬದುಕಿದ್ದಾಗ ಎಷ್ಟೇ ಪ್ರಮುಖನಾಗಿದ್ದರೂ ಉಸಿರು ನಿಂತ ನಂತರ ಆತನ ದೇಹ ಪ್ರಕೃತಿಯಲ್ಲಿ ಲೀನವಾಗುತ್ತದೆ. ಆ ನಂತರ ನಾವು ಮಾಡುವ ಯಾವ ಕ್ರಿಯೆಗಳು, ಚಟುವಟಿಕೆಗಳು ಅವನಿಗೆ ಅರಿವು ಆಗುವುದಿಲ್ಲ, ಅವರಿಗೆ ಗೊತ್ತಾಗೋದಿಲ್ಲ. ಯಾರೇ ತೀರ್ಕೊಂಡಿರಲಿ, ಸತ್ತೋದ ಮೇಲೆ ನಾವು ಏನೇ ಮಾಡಿದ್ರೂ ಕೂಡ ಅವರಿಗೆ ಗೊತ್ತಾಗುವುದಿಲ್ಲ. ಅವೆಲ್ಲ ಬದುಕಿರುವವರ ಮಾನಸಿಕ ನೆಮ್ಮದಿಗಾಗಿ ಆಚರಿಸಿಕೊಂಡು ಬಂದಿರುವ ಸಂಪ್ರದಾಯಗಳು. ಜನ್ಮ ಜನ್ಮಾಂತರ ಎಂಬುದು ಒಂದು ಸಾಂಕೇತಿಕ ಕಲ್ಪನೆ ಮಾತ್ರ.
ಅರ್ಥ ಮಾಡ್ಕೊಳ್ಳಿ. ಹೌದು, ನಿಜ, ಸತ್ತ ವ್ಯಕ್ತಿ, ಅದರಲ್ಲೂ ನಮ್ಮ ತಾತ, ಅಜ್ಜಿ, ಅಪ್ಪ, ಅಮ್ಮ ಮುಂತಾದ ರಕ್ತ ಸಂಬಂಧಿಗಳು ಆಗಿದ್ದರೆ ಅವರನ್ನು, ಅವರ ಒಳ್ಳೆಯ ಆದರ್ಶಗಳನ್ನು ನೆನಪಿಸಿಕೊಳ್ಳುವುದು ಮತ್ತು ಅದನ್ನು ಪಾಲಿಸುವುದು, ಬದುಕಿರುವ ಮುಂದಿನ ಪೀಳಿಗೆಯವರೆಗೆ ತಲುಪಿಸುವುದು ನಮ್ಮ ಕರ್ತವ್ಯ. ಅದರಲ್ಲಿ ಎರಡು ಮಾತಿಲ್ಲ. ಅವರೇ ನಮ್ಮ ಹಿರಿಯರು ನಮಗೆ ಪ್ರೋತ್ಸಾಹ ಮತ್ತು ಕಷ್ಟಗಳು ಜೀವನ ನಡೆಸಿರ್ತಾರಲ್ಲ, ಅದನ್ನು ಒಂದು ಹೋರಾಟಗಳಲ್ಲಾಗಿರ್ಬೋದು, ಆ ಶ್ರಮಗಳನ್ನು ನಾವು ನೆನಪಿಸಿಕೊಳ್ಳಬೇಕು. ಆದರೆ ಎಂದೋ ಸತ್ತಿರುವ ನಮ್ಮ ಹಿರಿಯರ ಹೆಸರಿನಲ್ಲಿ ಅನಾವಶ್ಯಕವಾಗಿ ಅವರಿಗೆ ತಲುಪದಿರುವ ಕಾರ್ಯಗಳನ್ನು ಸಂಪ್ರದಾಯವೆಂಬಂತೆ ಮಾಡಿ ಹಣ ಮತ್ತು ಸಮಯ ವ್ಯರ್ಥ ಮಾಡುವ ಬದಲು ಜೀವಂತವಿರುವ ನಮ್ಮ ಅಜ್ಜಿ, ಅಜ್ಜ, ಅಪ್ಪ, ಅಮ್ಮ, ಚಿಕ್ಕಪ್ಪ, ದೊಡ್ಡಮ್ಮ ಮುಂತಾದ ನಮ್ಮ ಅವಲಂಬಿತ ಬದುಕಿನ ಕೊನೆಯ ಹಂತದಲ್ಲಿರುವ ಹಿರಿಯ ಚಿಂತನೆಗಳಿಗೆ ಮಹತ್ವ ನೀಡಿ, ಹಿರಿಯ ಚೇತನಗಳಿಗೆ ಮಹತ್ವ ನೀಡಿ ವೃದ್ಧಾಪ್ಯದಲ್ಲಿ ಅವರು ಎದುರಿಸುತ್ತಿರುವ ಸಮಸ್ಯೆಗಳಿಗೆ ಸ್ಪಂದಿಸುವುದು ಹೆಚ್ಚು ಉಪಯುಕ್ತವಲ್ಲವೇ? ಅದರಲ್ಲೂ ಇಂದಿನ ಆಧುನಿಕ ಜೀವನದಲ್ಲಿ ನೆಮ್ಮದಿಯ ಆಶ್ರಯಕ್ಕಾಗಿ ಪರಿತಪಿಸುತ್ತಿರುವ ನಮ್ಮ ಪೋಷಕರಿಗೆ ನೆನಪಾಗುವುದು ಸತ್ತ ವ್ಯಕ್ತಿ ನಾವೇ ತೋರಿಸುವ ಗೌರವಕ್ಕಿಂತ ಹೆಚ್ಚು ಮಾನವೀಯಲ್ಲವೇ? ಇರೋರಿಗೆ ಮಾನವೀಯತೆ, ಗೌರವ, ಮನುಷ್ಯತ್ವ ಇರೋರಿಗೆ, ಬದುಕಿರೋರಿಗೆ ತೋರಿಸ್ಬೇಕು ನಾವು. ಸತ್ತಿರೋರನ್ನು ನೆನೆಸ್ಕೋಬೇಕು, ಆದರೆ ಹೆಚ್ಚು ನಾವು ಗೌರವ ಕೊಡಬೇಕಾಗಿರೋದು ಬದುಕಿರುವವರಿಗೆ. ಆದರೆ ಅದರ ಜೊತೆಗೆ ನಮ್ಮೆಲ್ಲ ತನು ಮನ ಧನಗಳನ್ನು ಭೌತಿಕವಾಗಿ ನಮ್ಮೊಂದಿಗಿರುವ ನಮ್ಮ ಆತ್ಮೀಯ ಹಿರಿಯ ಜೀವಗಳಿಗೆ ಮೀಸಲಿಡೋಣ. ಈ ಹಬ್ಬವನ್ನು ಹೆಚ್ಚು ಮಾನವೀಯ ಜೀವ ಪರಗೊಳಿಸೋಣ. ಇದಕ್ಕಾಗಿ ಹೆಚ್ಚು ಶ್ರಮವೇನು ಪಡಬೇಕಾಗಿಲ್ಲ. ಕೇವಲ ಒಂದು ಸಣ್ಣ ಜೀವನದ ನಿಲುವಿನಿಂದ ಇದು ಸಾಧ್ಯ. ಸತ್ತವರ ನೆನಪುಗಳ ಸಾರ್ಥಕತೆ ಬದುಕಿರುವ ನಮ್ಮ ಅವಲಂಬಿತರ ಸೇವೆಯಲ್ಲಿ ಅಡಗಿದೆ. ಸತ್ತವರ ನೆನಪುಗಳ ಸಾರ್ಥಕತೆ ಬದುಕಿರುವ ನಾವು ನಮ್ಮಲ್ಲಿ ಅಡಗಿದೆ. ಅದೇ ಮಹಾಲಯ ಅಮಾವಾಸ್ಯೆ ಹಬ್ಬ, ಅದೇ ಪಿತೃಪಕ್ಷದ ಪ್ರಾಮುಖ್ಯತೆ, ಅದೇ ಎಡೆ ಹಬ್ಬದ ಶ್ರೇಷ್ಠತೆ. ಬದಲಾವಣೆ ಇಲ್ಲಿಂದನೇ, ನಮ್ಮಿಂದಲೇ ಪ್ರಾರಂಭವಾಗಲಿ. ನಮ್ಮಿಂದನೇ, ಇಲ್ಲಿಂದನೇ, ಇವಾಗಲಿಂದನೇ ಬದಲಾವಣೆ ಪ್ರಾರಂಭ ಆಗಬೇಕು. ಮತ್ತೆ ಇದು ಹಿಂದೂ ಸಂಪ್ರದಾಯ ವಿರೋಧಿ ನಿಲುವು ಎಂದು ಭಾವಿಸದಿರಿ. ಇದು ಹಿಂದೂ ವಿರೋಧಿ ಖಂಡಿತ ಅಲ್ಲ ಇದು. ಯಾಕಂದರೆ ಕೆಲವರು ಇರ್ತಾರೆ ಕಪಿ ಮುಂಡೆತಾವು, ಓ ಇವನು ಹಿಂದೂ ವಿರೋಧಿ ಪುಸ್ತಕನ ಕೇಳ್ಬಿಡ್ತಾರೆ, ಗೊತ್ತಾಯ್ತಾ ಎಂದು ಭಾವಿಸಿದರಿ. ಅನುಭವದಿಂದ ಮೂಡಿದ ಸಾಂಪ್ರದಾಯಿಕ ವೈಚಾರಿಕ ಆಚರಣೆಗಳು ಕಾಲದ ಪರೀಕ್ಷೆಯಲ್ಲಿ ಮತ್ತಷ್ಟು ಹೊಳಪು ಮೂಡಿ ಹೆಚ್ಚು ಪ್ರಯೋಜನಕರವಾಗಿರಲಿ. ಆಯುಷವಷ್ಟೇ.
ಪ್ರಯೋಜನಕಾರಿಯಾಗಿರಲಿ ಎಂಬ ಆಶಯವಷ್ಟೇ. ಪ್ರಬುದ್ಧ ಮನಸ್ಸು, ಪ್ರಬುದ್ಧ ಸಮಾಜ, ಜನರ ಜೀವನ ಮಟ್ಟ ಸುಧಾರಣೆಯ ಗುರಿಯೊಂದಿಗೆ ಮನಗಳಲ್ಲಿ, ಮನೆಗಳಲ್ಲಿ, ಮತಗಳಲ್ಲಿ ಪರಿವರ್ತನೆಗಾಗಿ ಮನಸ್ಸುಗಳ ಅಂತರಂಗದ ಚಳುವಳಿ. ವಿವೇಕಾನಂದ HK ಅವರ ಈ ಬರವಣಿಗೆ ಭಾಳ ಅದ್ಭುತವಾಗಿದೆ. ತುಂಬ ಧನ್ಯವಾದಗಳು ಸರ್ ನಿಮಗೆ. ನಿಜವಾಗ್ಲೂ ಕೆಲವು ವಿಚಾರಗಳು ನಮಗೂ ಇದರಲ್ಲಿ ಭಾಳ ಅರ್ಥಪೂರ್ಣವಾಗಿ ಅರ್ಥ ಆಗುತ್ತೆ. ಅರ್ಥ ಆಗುವ ಮನುಷ್ಯರಿಗೆ, ಅರ್ಥ ಆಗಲಿಲ್ಲದವರಿಗೆ ಏನು ಮಾಡೋಕ್ಕಾಗಲ್ಲ. ಸುಮ್ಮನೆ ಈ ಥರ ಶಾಲೆಗಳು ಹಾಕ್ಯಂದು ಟಿವಿಲಿ ಕೂತ್ಕೊಂಡು ಓಂ ರಾಮ್ ರೀಮ್ ನಿನಗೆ ಹಂಗೈತೆ ಹಿಂಗೈತೆ, ಆ ದೋಷ ಐತೆ, ಅವ್ರ ಆತ್ಮ ಬರ್ತೈತೆ, ಇವ್ರ ಆತ್ಮ ಬರ್ತೈತೆ, ಅದೆಲ್ಲ ಸುಳ್ಳು, ಅದೆಲ್ಲ ಸುಳ್ಳು. ಬೇಕಾದ್ರೆ ಚಾಲೆಂಜ್ ಮಾಡ್ತೀನಿ, ಯಾವ ಆತ್ಮನೂ ಬರಲ್ಲ, ಏನೂ ಆಗಲ್ಲ. ನಾವು ಇರೋರನ್ನ ಚೆನ್ನಾಗಿ ನೋಡ್ಕೊಂಡ್ರೆ ನಮ್ಮನ್ನು ನಾಳೆ ಅವರು ಚೆನ್ನಾಗಿ ನೋಡ್ಕೊಂತಾರೆ. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ.